ಬಂಧುಗಳೇ, ಇದು ಕೇವಲ ಒಂದು ಜಾತ್ರೆ ಅಲ್ಲ, ಸಾವಿರಾರು ವರ್ಷಗಳ ಸಂಸ್ಕೃತಿ ಮತ್ತು ಭಕ್ತಿಯ ಸಂಗಮ. ತ್ರಿಪದಿಗಳ ಸರದಾರ Sarvagna ನ ನಾಡಿನಲ್ಲಿ ಈಗ ಹಬ್ಬದ ವಾತಾವರಣ. ಪವಾಡ ಸದೃಶ ಜಾತ್ರೆಯ ವಿಶೇಷತೆ ಏನ್ ಗೊತ್ತಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತನ್ನ ಶಿರಸ್ಸನ್ನು ತಾನೇ ಕತ್ತರಿಸಿಕೊಂಡು ಸನಾತನ ಧರ್ಮ ಮರುಸ್ಥಾಪಿಸಿದ್ದಂತಹ ಪವಾಡಕ್ಕೆ ಸಾಕ್ಷಿಯಾದ ಅಬಲೂರನ್ನು ನೋಡೋಣ. ಅಬಲೂರಿನ ಐತಿಹಾಸಿಕ ಮತ್ತು ಸುಂದರ ಶಿಲ್ಪಕಲಾ ದೇವಸ್ಥಾನಗಳಿಗೆ ಭೇಟಿ ಕೊಡೋಣ ಹಾಗೂ ಜಾತ್ರೆಯ ಅಸಲಿ ಸಂಭ್ರಮವನ್ನ ಕಣ್ಣಾರೆ ಸವಿಯೋಣ. ಈ ಅದ್ಭುತ ಎಪಿಸೋಡನ್ನ ಮಿಸ್ ಮಾಡಲೇಬೇಡಿ. ಕೊನೆ ತನಕ ನೋಡಿ, ಈ ವೈಭವ ನಿಮಗ. ಅನ್ನ ದೇವರಿಗಿಂತ ಅನ್ಯ ದೇವರಿಲ್ಲ ಎಂದು ಸಾರಿದ ಕರುನಾಡಿನ ತ್ರಿಪದಿ ಕವಿ, ಸಾಮಾಜಿಕ ಸುಧಾರಕ Sarvagna ರ ಹೆಸರನ್ನು ಕೇಳದ ಕನ್ನಡಿಗನುಂಟೆ? ಆ ಮಹಾನ್ ಪುರುಷನ ಹೆಜ್ಜೆ ಗುರುತುಗಳು ಇಂದಿಗೂ ಜೀವಂತವಾಗಿರುವುದು Haveri ಜಿಲ್ಲೆಯ Abulur ಗ್ರಾಮದಲ್ಲಿ. Sarvagna ರ ಜನ್ಮಸ್ಥಳವಾದ Abulur ಮತ್ತು ಅಲ್ಲಿನ ಭವ್ಯ ಬಸವಣ್ಣ ದೇವಾಲಯದ ಇತಿಹಾಸ ಹಾಗೂ ಮಹತ್ವವು ಕನ್ನಡಿಗರ ಆಸ್ತಿಯಾಗಿದೆ. Abulur ಶಾಸನಗಳಲ್ಲಿ ಈ ಊರನ್ನು ಅಂಬಲೂರು ಹಾಗೂ ಅಬ್ಬಲೂರು ಎಂದು ಕರೆಯಲಾಗಿದೆ. Sarvagna ನು ತನ್ನ ವಚನಗಳಲ್ಲಿ Abulur ಮತ್ತು ಇಲ್ಲಿನ ಸೋಮೇಶ್ವರ ದೇವಾಲಯದ ಬಗ್ಗೆ ಪ್ರಸ್ತಾಪಿಸಿದ್ದಾನೆ. ಅಬಲೂರ ಬಸವಣ್ಣ ಎಂಬ ಸಾಲುಗಳು ಇಲ್ಲಿನ ದೈವದ ಮೇಲಿದ್ದ ಭಕ್ತಿಯನ್ನು ತೋರಿಸುತ್ತವೆ. ಅಬಲೂರಿನಲ್ಲಿರುವ ಪ್ರಮುಖ ಆಕರ್ಷಣೆಯೇ ಇಲ್ಲಿನ ಬ್ರಹ್ಮೇಶ್ವರ ದೇವಾಲಯ ಮತ್ತು ಬಸವೇಶ್ವರ ದೇವಾಲಯ. ಇದನ್ನು ಜನರು ಪ್ರೀತಿಯಿಂದ Abulur ಬಸವಣ್ಣ ಎನ್ನುತ್ತಾರೆ. ದೇವಾಲಯಗಳು ಕಲ್ಯಾಣ ಚಾಲುಕ್ಯರ ಶೈಲಿಯಲ್ಲಿ ನಿರ್ಮಿತವಾದ ಸುಂದರ ಶಿಲಾ ದೇವಾಲಯ. ಇದು ತ್ರಿಕೂಟಾಚಲ ಅಂದರೆ ಮೂರು ಗರ್ಭಗೃಹಗಳುಳ್ಳ ವಿನ್ಯಾಸವನ್ನು ಹೊಂದಿದೆ. ದೇವಾಲಯದ ನವರಂಗದಲ್ಲಿ ಅತ್ಯಂತ ಸುಂದರವಾದ ಕೆತ್ತನೆಯಿಂದ ಕೂಡಿದ ದೊಡ್ಡ ಬಸವಣ್ಣನ ವಿಗ್ರಹವಿದೆ.
ಈ ನಂದಿಯ ಆಕರ್ಷಣೆಯಿಂದಾಗಿಯೇ ಇದು ಬಸವಣ್ಣನ ದೇವಸ್ಥಾನವೆಂದು ಪ್ರಸಿದ್ಧಿಯಾಗಿದೆ. ಬಸವಣ್ಣನ ಗುಡಿಯ ಹತ್ತಿರದಲ್ಲೇ ಸೋಮೇಶ್ವರ ದೇವಾಲಯವಿದೆ. ಇಲ್ಲಿ Sarvagna ರು ಶಿಕ್ಷಣ ಪಡೆದ್ರು ಅಥವಾ ಓದಿದ್ರು ಎಂದು ಸ್ಥಳೀಯರು ನಂಬುತ್ತಾರೆ. ದೇವಾಲಯದ ಗೋಡೆಗಳ ಮೇಲೆ ಸುಂದರವಾದ ಶಿಲ್ಪಕಲೆ ಹಾಗೂ ಶಾಸನಗಳನ್ನು ಕಾಣಬಹುದು. ಹನ್ನೆರಡನೇ ಶತಮಾನದ ಶರಣ EkanthadaRamayya ನವರು ಇಲ್ಲಿ ದೊಡ್ಡ ಪವಾಡವನ್ನೇ ಮಾಡಿದ್ದರು ಎಂಬ ಇತಿಹಾಸವಿದೆ. ಜೈನರು ಮತ್ತು ಶೈವರ ನಡುವಿನ ವಾದದಲ್ಲಿ ಏಕಾಂತರಾಮಯ್ಯನವರು ತನ್ನ ತಲೆಯನ್ನೇ ಕತ್ತರಿಸಿ ಮತ್ತೆ ಪಡೆದ ರೋಚಕ ಹಾಗೂ ಮೈನವಿರೇಳಿಸುವ ಪವಾಡ ಇಲ್ಲಿ ನಡೆಯಿತು ಎಂದು ಶಾಸನಗಳು ಹೇಳುತ್ತವೆ. Abulur ಕೇವಲ ಒಂದು ಹಳ್ಳಿಯಲ್ಲ, ಅದು ಕನ್ನಡದ ಜ್ಞಾನದೀಪ ಬೆಳಗಿದ ಪವಿತ್ರ ಭೂಮಿ. Sarvagna ನ ತ್ರಿಪದಿಗಳು ಇಂದಿನ ಸಮಾಜಕ್ಕೂ ದಾರಿದೀಪವಾಗಿವೆ. ಜಾತಿ ಮತಗಳ ಭೇದವಿಲ್ಲದೆ ಬದುಕಬೇಕೆಂದು ಸಾರಿದ ಆ ಮಹಾಪುರುಷನ ಜನ್ಮಸ್ಥಳವನ್ನು ಮತ್ತು ಅಲ್ಲಿನ ಐತಿಹಾಸಿಕ ಬಸವಣ್ಣ ದೇವಾಲಯ ಹಾಗೂ ಸೋಮೇಶ್ವರ ದೇವಾಲಯ ನೋಡುವುದೇ ನಮ್ಮೆಲ್ಲರ ಭಾಗ್ಯವಾಗಿದೆ. ಪ್ರತಿ ವರ್ಷ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ Abulur ಬಸವಣ್ಣನ ಅದ್ದೂರಿ ಜಾತ್ರೆ ನಡೆಯುತ್ತದೆ. ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಸಾವಿರಾರು ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಬಸವಣ್ಣ ಹಾಗೂ ಸೋಮೇಶ್ವರ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಜಾತ್ರೆ ಇದೇ ಫೆಬ್ರವರಿ ಇಪ್ಪತ್ತರಿಂದ ಪ್ರಾರಂಭವಾಗಲಿದೆ. ಫೆಬ್ರವರಿ ಇಪ್ಪತ್ತ ನಾಲ್ಕರಂದು ಸಣ್ಣ ರಥೋತ್ಸವ ಹಾಗೂ ಫೆಬ್ರವರಿ ಇಪ್ಪತ್ತೈದರಂದು ದೊಡ್ಡ ರಥೋತ್ಸವ ನಡೆಯಲಿದೆ. ಅಂದು ಗುಗ್ಗಳ ಕಾರ್ಯಕ್ರಮ ಭಕ್ತಿಯ ಪರಾಕಾಷ್ಠೆಯನ್ನು ನಮಗೆ ತೋರಿಸಿದರೆ ಬರುವ ಎಲ್ಲ ಭಕ್ತರಿಗೆ ಶುಚಿಯಾದ ಅನ್ನದಾಸೋಹವೂ ಇರಲಿದೆ. ಬಂಧುಗಳೇ, ಬನ್ನಿ, ಐತಿಹಾಸಿಕ ಸ್ಥಳವಾದ ಅಬಲೂರನ್ನು ನೋಡಿ ಜೀವನವನ್ನು ಸಾರ್ಥಕವಾಗಿಸೋಣ. ಹಾಗೆಯೇ ಅದ್ದೂರಿ ಜಾತ್ರೆಯಲ್ಲಿ ಭಾಗವಹಿಸಿ ಭಕ್ತರ ಬಂಧುವಾದ ಬಸವಣ್ಣ ಹಾಗೂ ಸೋಮೇಶ್ವರ ದೇವರ ಕೃಪೆಗೆ ಪಾತ್ರರಾಗೋಣ.